ನಮ್ಮ ಮುಳುಬಾಗಲ್ ತಾಲೂಕಿನ ದೇವ್ರ ಕಡೆ ಗುಡ್ಪಲ್ಲಿ ಪಂಚಾಯತಿ ಕಡೆಯಿಂದ ಎಲ್ಲ ನನ್ನ ತಾಯಿಂದ್ರು ಹೋಮ್ ಶಕ್ತಿ ಏನ್ ಹೋಗ್ತಾ ಇದೀರಿ ನೀವೆಲ್ಲ ಮೊಟ್ಟ ಮೊದಲ ಬಾರಿಗೆ ನೀವು ಆರಾಮಾಗಿ ಹೋಗಿ ತಾಯಿ ದರ್ಶನ ಬನ್ನಿ ನಿಮ್ಮ ಕುಟುಂಬಕ್ಕೆ ನಿಮಗೆ ಒಳ್ಳೇದಾಗಲಿ ಅಂತ ತಾಯಿನ ಕೇಳ್ಕೊಂಬನ್ನಿ ಅದಂತರ ತಾಲೂಕಿನ ಎಲ್ಲಾ ರೈತರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಬನ್ನಿ ಇವತ್ತೇನು ಕಳೆದ ಬಾರಿ ಸತತ ಐದು ವರ್ಷಗಳಿಂದ ನಾವೇನು ವ್ಯವಸ್ಥೆ ಮಾಡ್ಕೊಂಡ್ ಬರ್ತಿದ್ವಿ ಮೊದಲು ಅಭ್ಯರ್ಥಿಯಾಗಿ ಕೂಡ ನಾನು ನಿಮ್ಮನ್ನು ಕೇಳ್ಕೊಂಡಿದ್ದೆ ಆ ತಾಯಿ ದರ್ಶನ ಪಡ್ಕೊಂಡು ನಮ್ಗೆ ಒಳ್ಳೇದಾಗ್ಲಿ ಒಬ್ಬ ಶಾಸಕನಾಗ್ಲಿ ಅಂತ ಕೇಳ್ಕೊಂಬನಿ ಅಂತ ಹೇಳಿದ್ದೆ ಆ ತಾಯಿ ಒಂದು ಆಶೀರ್ವಾದದೊಂದಿಗೆ ಇವತ್ತು ಶಾಸಕನಾಗಿದ್ದೀನಿ ಸಾಕಷ್ಟು ಜನ ನನ್ನ ಬಗ್ಗೆ ಮಾತಾಡ್ತಕ್ಕಂಥ ಹಿತೈಷಿಗಳು ಬಹುಶಃ ಅವ್ರ ನನ್ನ ಹಿತೈಷಿಗಳು ನನ್ನ ಮುಂದೆ ಹೋಗತಕ್ಕಂಥ ದಾರಿನ ಸುಗಮ ಮಾಡ್ಕೊಡ್ತಾ ಇದ್ದಾರೆ ಅವನ್ನ ನಾನು ಹಿತೈಷಿಗಳು ಅಂತ ಭಾವಿಸ್ತೀನಿ ಕೆ ಇದ್ರನೆ ಅಭಿವೃದ್ಧಿಗೆ ಒಂದು ಇದು ಅಂತ ಹೇಳ್ಬೋದು ಮುನ್ನುಡಿ ಅಂತ ಹೇಳ್ಬೋದು ಸೊ ಅವರೆಲ್ಲರಿಗೂ ನನ್ನ ಇತಿಷಿಗಳು ನನ್ನ ನಾಸ್ರು ಅಂತ ಅನ್ಕೊತೀನಿ ಇವತ್ತೇ ಅಲ್ಲ ನನ್ನ ಶಾಸಕನಾಗ ಇರೋ ತನಕ ನೀವು ಎಷ್ಟು ದಿವಸ ನಾನು ಇಟ್ಕೊಂತೀರಿ ಅಷ್ಟು ದಿವಸನು ಆ ತಾಯಂದ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಬಹುಶಃ ಮಾತು ಕೊಟ್ಟು ತಪ್ಸ್ಕೊಂಡಿರ್ತಕ್ಕಂಥ ಯಾವ್ದು ಸನ್ನಿವೇಶಗಳು ಸಂದರ್ಭಗಳು ಮುಳಬಾಗ ತಾಲೂಕಲ್ಲಿ ಇಲ್ಲ ಅದೇ ಸಂದರ್ಭವಾಗಿ ಈ ತಾಯಂದ್ರ ಎಲ್ಲ ಪ್ರವಾಸವನ್ನ ಕೈಗೊಂಡು ಬರ್ಲಿ ಸೊ ಮುಳಬಾಗಲಾದತ್ತ ಎಲ್ಲ ನನ್ನ ತಾಯಿಂದ್ರು ಪ್ರವಾಸ ಹೋಗ್ಲಿಕ್ಕೆ ನೀವು ಡೇಟ್ ಅನ್ನು ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳಾದ ರಘುಪತ್ ರೆಡ್ಡಿ ಸಾರ್ಗೆ ನಿಮ್ಮ ನಮೂದನೆ ಮಾಡಿ ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತೀನಿ ನಾಳೆ ಹೋಗ್ಬೇಕಾದ್ರೆ ಇವತ್ತು ಬಸ್ ಮಾಡ ಕೇಳಕ್ ಹೋಗ್ಬೇಡಿ ಯಾಕಂದ್ರೆ ಪರ್ಮಿಟ್ ಆಗ್ಬೇಕು ಸೊ ಅದರಿಂದ ಮುಂಚಿತವಾಗಿ ಯಾವ ಯಾವ ಊರಿಂದ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದನ್ನ ನೀವು ನಮೂದನೆ ಮಾಡ್ಕೊಳ್ಳಿ ಇಪ್ಪತ್ತಾರನೇ ತಾರೀಕಿಂದ ಅಪ್ ಟು ನಾಳೆ ಜನವರಿ ಸಂಕ್ರಾಂತಿ ತನಕ ಎಷ್ಟು ಬಸ್ಗಳು ಬೇಕಾದ್ರೂ ವ್ಯವಸ್ಥೆನ ಮಾಡಲಿಕ್ಕೆ ನನ್ನ ಪಕ್ಷ ಮತ್ತು ನನ್ನ ನಾಯಕರು ನಾನು ರೆಡಿಯಾಗಿ ನಿಂತಿದ್ದೀವಿ ಇದ್ರದ್ದು ಯಾವುದೇ ಕಿವಿ ಕೊಡ್ತಕ್ಕಂಥ ಪ್ರಶ್ನೆ ಬೇಡ ನಿಮ್ಮ ಒಂದು ಆರಾಮೇ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ನೀವು ಕ್ಷೇಮವಾಗಿ ಲಾಭವಾಗಿ ಬನ್ನಿ ಅಂತ ಕೇಳ್ಕೊಂತ ಇಡೀ ಎಲ್ಲ ನನ್ನ ಹೋಮ್ ಶಿಕ್ಷಿ ತಾಯಂದ್ರಿಗೆ ನಮಸ್ಕರಿಸೋದು ನಾನು ಮಾತು ಮುಗಿಸ್ತೀನಿ